ಕರ್ನಾಟಕ ರಿಪಬ್ಲಿಕನ್ ಸೇನಾ ವತಿಯಿಂದ ಬೆಂಗಳೂರಿನಿಂದ ಮುಂಬೈ ಚೈತ್ಯ ಭೂಮಿ ಯಾತ್ರೆ ಕಾರ್ಯಕ್ರಮವನ್ನು ವಿಧಾನಸೌಧ ಮುಂಭಾಗ ಇರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದ ಕರ್ನಾಟಕ ರಿಪಬ್ಲಿಕನ್ ಸೇನಾ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ನೇತೃತ್ವದಲ್ಲಿ ಚೈತ್ರಭೂಮಿ ಯಾತ್ರೆಗೆ ಚಾಲನೆ ನೀಡಿದರು. ದಲಿತ ಮುಖಂಡರು ಹಾಗೂ ಚಿಂತಕರು, ಅಂಬೇಡ್ಕರ್ ಅನುಯಾಯಿಗಳು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಮಾತನಾಡಿ, ನಮ್ಮ ದಲಿತ ಪರ ಹೋರಾಟಗಾರ ಚಿಂತಕರಾಗಿದ್ದ ದಿವಂಗತ ಕರ್ನಾಟಕ ರಿಪಬ್ಲಿಕನ್ ಸೇನಾ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಜಿಗಣಿ ಶಂಕರ್ ಅಗಲಿಕೆಯಿಂದ ನಮ್ಮ ರಾಜ್ಯಕ್ಕೆ ತುಂಬಲಾರದ ನಷ್ಟ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ದೇಶಕ್ಕೆ ಪವಿತ್ರವಾದ ಮಹಾನ್ ಗ್ರಂಥ ಸಂವಿಧಾನವನ್ನು ಕೊಡುಗೆಯಾಗಿ ನೀಡಿದರು. ದೇಶದಲ್ಲಿ ಎಲ್ಲರೂ ಸರಿಸಮಾನವಾಗಿ ಬಾಳಿ ಬದುಕುವ ಹಕ್ಕು ನೀಡಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಾಣ ದಿನದಂದು ಮುಂಬೈಯಲ್ಲಿರುವ ಚೈತ್ರಭೂಮಿ ತಲುಪಿ ಪುಷ್ಪನಮನ ಸಲ್ಲಿಸಲಾಗುವುದು.
ಪ್ರಜಾಪ್ರಭುತ್ವ ಪಿತಾಮಹ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಇವತ್ತು ನಾವು ಏನು ಹೇಳ್ತೀವಿ ಅಂದರೆ, ಈಗ ಮುಂಬೈ ಯಾತ್ರೆ ಮಾಡುವಂಥ ಕಾರಣ ಏನಂದರೆ, ನಾವು ಅಂಬೇಡ್ಕರ್ ಸಾಹೇಬ್ರ ಒಂದು ವಿಚಾರಗಳನ್ನು ಅರಿವು ಮೂಡಿಸೋದು, ಅವರ ಸಿದ್ಧಾಂತವನ್ನು ಮುಂದಕ್ಕೆ ತೊಗೊಂಡೋಗೋದು, ಮತ್ತು ಮತ್ತು ನಮ್ಮ ತಂದೆ ತಂದೆಯವರು ಪಟ್ಟಿದಂಥ ಪರಿಶ್ರಮಕ್ಕೆ ಮತ್ತು ಅವರು ಕೊಟ್ಟಂಥ ತ್ಯಾಗಗಳಿಗೆ ನಾವು ಒಂದು ಗೌರವ ಸೂಚಿಸ್ಬೇಕಂತ ಹೇಳಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಗಳನ್ನು, ಅವರ ಒಂದು ಒಂದು ಚೈತ್ಯ ಭೂಮಿಯನ್ನು ನಾವು ವೀಕ್ಷಣೆ ಮಾಡಿ ಇದೇ ರೀತಿ ಒಂದು ಒಂದು ಮನೋಭಾವನೆ ಹುಟ್ ಹುಟ್ಲಿ ನಮ್ಮ ದಲಿತ ಸಮುದಾಯ ಸಮುದಾಯದಲ್ಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ. ಯಾಕಂದರೆ ಚೈತ್ಯಭೂಮಿ ಆಗಲಿ, ಭೀಮಾ ಕೊರೆಗಾಂವ್ ಆಗಲಿ, ದೀಕ್ಷಾಭೂಮಿ ಆಗಲಿ ನಮ್ಮ ಒಂದು ಸಮುದಾಯದ ಮೂಲ ಒಂದು ಕೇಂದ್ರಗಳು. ಅದಕ್ಕಾಗಿ ಈ ಒಂದು ಕಾರ್ಯಕ್ರಮ ಅನ್ಕೊ ಹಮ್ಮಿಕೋಬೇಕಂತ ನಾವು ಈ ಈ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ನಮ್ಮ ದಲಿತ ಸಮುದಾಯದಲ್ಲೂ ಕೇಳ್ಕೊಳ್ಳೋದು ಇದೇ ಇದೇ ಒಂದು ವಿಚಾರ. ನೀವು ಆದಷ್ಟು ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಪಾಲಿಸಿ ಚೈತ್ಯಭೂಮಿ, ದೀಕ್ಷಾಭೂಮಿ ಹಾಗೂ ಭೀಮಾ ಕೊರೆಗಾಂವನ್ನ ವೀಕ್ಷಣೆ ಮಾಡಿ ನಮ್ಮ ದಲಿತ ಸಮುದಾಯದ ಒಂದು ಶಕ್ತಿಯನ್ನು ಕಾಣಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀವಿ. ಹೋರಾಟಕ್ಕೆ ಮತ್ತು ತಂದೆಯವ್ರಿಗೆ ಸಲ್ಲಿಸುವಂಥ ಒಂದು ಗೌರವ ಅಷ್ಟೇ. ನಾವು ನಮ್ಮ ಜವಾಬ್ದಾರಿಯನ್ನು ಮಾತ್ರ ಮಾಡ್ತಾಯಿದ್ದೀವಿ. ಅದು ಆ ಕರ್ತವ್ಯವನ್ನು ನಿಭಾಯಿಸ್ತಿದ್ರೆ ನಾವು ಇದ್ದು ಇಲ್ದಿರೋ ಅಂಥ ಒಂದು ಪರಿಸ್ಥಿತಿ ಅದು. ಅದಕ್ಕಾಗಿ ನಾವು ಒಂದು ಕರ್ತವ್ಯವನ್ನು ಅಷ್ಟೇ ನಿಭಾಯಿಸ್ತಾ ಇದ್ದೀವಿ. ಅವರ ಒಂದು ತ್ಯಾಗ ಬಲಿದಾನಗಳನ್ನು ನಾವು ಈ ರೀತಿ ನೆನೆಸ್ಕೋಬೇಕಂತ ಹೇಳಿ ಈ ಕೆಲಸಗಳನ್ನು ಮಾಡ್ತೀವಿ.
ಮೊದಲನೇದಾಗಿ ವಿಶ್ವಮಾನವ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತ ಎಂಟನೇ ಪರಿನಿಬ್ಬಾಣ ದಿನಾಚರಣೆ ಪ್ರಯುಕ್ತ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ವರ್ಷಗಳಿಂದ ದಲಿತ ಚಳವಳಿಗಳಲ್ಲಿ ನಿರಂತರವಾಗಿ ಹೋರಾಟ ಮಾಡಿದಂಥ ನಮ್ಮ ಸ್ವಾಭಿಮಾನಿ ವಾಲ್ಮೀಕಿ ಸಂಘದ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಚಳವಳಿ ರಾಜಣ್ಣವರಾಗಿರ್ಬೋದು, ವಿಶೇಷವಾಗಿ ನಮ್ಮೆಲ್ಲರಿಗೂ ಹಿರಿಯರಾಗಿರ್ತಕ್ಕಂಥ ಜಿಗಣಿ ಶಂಕರ್ ಅವರು ಈ ರಾಜ್ಯದ ಶೋಷಿತ ಸಮುದಾಯಗಳ ಪರವಾಗಿ ಧ್ವನಿ ಎದ್ದಂಥವರು. ಅವರ ನಂತರ ಅವರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಈ ರಾಜ್ಯದಲ್ಲಿ ಶೋಷಿತ ಸಮುದಾಯಗಳು, ಇನ್ನಿತರ ಅಸ್ಪೃಶ್ಯ ಸಮುದಾಯಗಳ ಪರವಾಗಿ ಧ್ವನಿ ಎದ್ದಂಥ ಮಹಾ ನಾಯಕರು. ಅವರ ನಂತರ ಅವರ ಮಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನು ಈಡೇರಿಸ್ಕೊಂಡು ಹೋಗೋದಕ್ಕೆ ಈ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರು ಇವತ್ತಿನ ದಿವಸ ಏನು ಯುವ ಪೀಳಿಗೆ ಇದ್ದಾರೆ, ನಮ್ಮ ಒಂದು ಪರಿಶಿಷ್ಟ ಜಾತಿ ಇರ್ಬೋದು, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಎಲ್ಲ ಶೋಷಿತ ಸಮುದಾಯಗಳು, ಎಲ್ಲ ಸಮುದಾಯಗಳ ಬಲಹೀನ ಸಮುದಾಯಗಳನ್ನು ಒಟ್ಟುಗೂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನು ಈ ರಾಜ್ಯದಲ್ಲಿ ಬಿತ್ತಬೇಕನ್ನೋಂಥ ದೃಷ್ಟಿಯಲ್ಲಿ ಇವತ್ತು ಹೊರಟಿದ್ದಾರೆ. ಅವರ ಹೋರಾಟಕ್ಕೆ ಯಶಸ್ಸಾಗಲಿ, ಅವರ ಹೋರಾಟಕ್ಕೆ ಎಲ್ಲ ರೀತಿಯ ಸಹಕಾರ ಬೆಂಬಲವನ್ನು ಕೂಡ ನಾವು ಕೊಡ್ತೀವಿ ಅಂತೇಳಿ ಇವತ್ತಿನ ದಿವಸ ಇವತ್ತು ಇಲ್ಲಿಂದ ಅವರು ಬಾಂಬೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿಗೆ ಅವರು ಪಯಣವನ್ನು ಬೆಳೆಸಿದ್ದಾರೆ. ಅವರ ಹಾದಿ ಸುಗಮವಾಗಲಿ ಅಂತ ಹೇಳ್ತಾ ಅವ್ರಿಗೆ ಎಲ್ಲ ರೀತಿಯ ಸಹಕಾರವನ್ನು ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ನಾವು ಪ್ರತಿಯೊಬ್ಬರು ಅಂಬೇಡ್ಕರ್ಗಳ ಅನುಯಾಯಿಗಳಾಗಿ ನಾವೆಲ್ಲರನ್ನು ಚೈತ್ಯ ಭೂಮಿಗೆ ಹೋಗಲೇಬೇಕು. ಅಂಬೇಡ್ಕರ್ ಅವರಿಗೆ ನಾವು ನಮನವನ್ನು ಸಲ್ಲಿಸಿ ಅಲ್ಲಿಂದ ನಾವು ಇವತ್ತು ಹೊರಟು, ಇವತ್ತು ನೈಟ್ ಹೊರಟು ಆರನೇ ತಾರೀಕು ಅಲ್ಲಿ ಸೇರ್ತೀವಿ. ಆರನೇ ತಾರೀಕು ಸಾವಿರದ ಒಂಬೈನೂರ ಐವತ್ತಾರನೇ ವರ್ಷದಂದು ಅಂಬೇಡ್ಕರ್ ಅವರು ನಿಧನ ಆದರು. ಅದು ಅದರ ಅಂಗವಾಗಿ ನಾವೆಲ್ಲರೂ ಅವ್ರಿಗೆ ಹೋಗಿ ನಮನ ಸಲ್ಲಿಸಲೇಬೇಕು. ಅವ್ರು ಕೊಟ್ಟಿರೋ ಕೊಡುಗೆಗಳು ಎಲ್ಲರಿಗೂ ಗೊತ್ತಿರೋವಂಥದ್ದು. ಅವರ ಕೊಡುಗೆಗೆ ನಾವು ನಮನ ಸಲ್ಲಿಸಲೇಬೇಕಾಗತ್ತೆ.
ಸರ್, ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿವಸ ಒಂದು ಮಹಾಯಾತ್ರೆ ಮಾಡಬೇಕಂತಂದೇಳಿ ಬಹುದೊಡ್ಡ ಮಹತ್ವಾಕಾಂಕ್ಷೆಯ ಆಲೋಚನೆಯನ್ನು ಮಾಡಿ ಜಿಗಣಿ ಶಂಕರ್ ಸಾಹೇಬರು ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾನು ಬೆಂಗಳೂರು ನಗರ ಜಿಲ್ಲೆ ಅಧ್ಯಕ್ಷನಾಗಿ ಅವ್ರ ಜೊತೆ ಒಡನಾಡು ಸುದೀರ್ಘ ಮೂರು ದಶಕಗಳ ಒಡನಾಡಿಯಾಗಿ ಅವ್ರು ತಗೊಳ್ಳುವಂಥ ಪ್ರತಿ ನಿರ್ಧಾರದಲ್ಲೂ ಸಹ ನಾವು ಪಾಲ್ದಾರರಾಗಿ ಭಾಗಿಯಾಗ್ತಾ ಇದ್ದೀವಿ. ಅವರ ಅಗಲಿಕೆ ನಮಗೆ ಅತ್ಯಂತ ನೋವು ತಂದಿದೆ ಮತ್ತು ಅನೇಕ ಅವಕಾಶ ವಂಚಿತ ಜನಸಮುದಾಯಗಳಿಗೆ ಅವರ ಧ್ವನಿ ಮತ್ತು ಅವರ ಉದ್ದೇಶಗಳು ಮತ್ತು ಆಲೋಚನೆಗಳು, ವಿಚಾರಗಳು ಈ ಸಮಾಜಕ್ಕೆ ಇನ್ನೂ ಬೇಕಾಗಿತ್ತು. ಎಲ್ಲ ಒಂದು ಕಡೆ ಜಿಗಣಿ ಶಂಕರ್ನ ಕರ್ಕೊಂಡು ಅನೇಕ ಜನಗಳು ಒಂದಿಷ್ಟು ತಬ್ಲಿಯ ಆಗಿದ್ದೀವಿ ಮತ್ತು ಒಂದಿಷ್ಟು ಅನಾಥ ಪ್ರಜ್ಞೆ ನಮ್ಮಲ್ಲಿ ಇನ್ನೂ ಜೀವಂತವಾಗಿದೆ. ಅವ್ರ ಮಗ ಪ್ರಜ್ವಲ್ ಅವರು, ನಮ್ಮ ತಂದೆಯವರು ಯಾವ ಮಾರ್ಗದಲ್ಲಿ ನಡೀತಾ ಇದ್ರು, ಬಾಬಾ ಸಾಹೇಬ್ರ ಸಾಹೇಬರ ಚಿಂತನೆಗಳು, ವಿಚಾರಗಳ ಆಧಾರ ದಾರಿನಲ್ಲಿ ನಾನು ಸಾಗಬೇಕು ಮತ್ತು ನಮ್ಮ ತಂದೆಯವರಿಗೆ ಯಾವ ರೀತಿಯಾದ ಈ ಜನಸಮುದಾಯ ಶಕ್ತಿಯನ್ನು ತುಂಬಿತ್ತು, ಆಧಾರವಾಗಿ ನಿಂತಿತ್ತು, ಬೆಂಬಲವಾಗಿ ನಿಂತಿತ್ತು, ಧ್ವನಿಯನ್ನು ಕೊಟ್ಟಿತ್ತು, ಅದೇ ಬೆಂಬಲವ ನನಗೂ ಸಹ ಇರಲಿ. ಹಿರಿಯರಾದ ನೀವೆಲ್ಲರೂ ಸಹ ನನಗೆ ಬೆಂಬಲವನ್ನು ಕೊಡಬೇಕು. ನಿಮ್ಮ ಜೊತೆ ಜೊತೆಯಲ್ಲಿ ನಾನು ಸಹ ಸಹಪಾಠಿಯಾಗಿ ಕೆಲಸ ಮಾಡಲಿಕ್ಕೆ ನಾನು ಸಿದ್ಧ ಇದ್ದೀನಿ ಅಂತ.
ಜೈ ಭೀಮ್. ನನ್ನ ಹೆಸರು ಕಾವೇರಪ್ಪ, ಕರ್ನಾಟಕ ರಿಪಬ್ಲಿಕನ್ ಸೇ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರು. ಏನು ಜಿಗಣಿ ಶಂಕರ್ ಸಾಹೇಬರು ಸತತ ಹನ್ನೊಂದು ವರ್ಷಗಳಿಂದ ಸುಮಾರು ಹತ್ತು ಹನ್ನೊಂದು ವರ್ಷಗಳಿಂದ ಅವರು ಒಂದು ಒಳ್ಳೆಯ ಒಂದು ಬೂದನೆ ಬುನಾದಿಯನ್ನು ಹಾಕ್ಕೊಟ್ಟಿದ್ದಾರೆ. ಯಾಕಂದರೆ ಈಗ ಒಂದು ಯಾವುದೋ ಒಂದು ವಿಚಾರಕ್ಕೋಸ್ಕರ ಅಂಬೇಡ್ಕರ್ನಲ್ಲಿಟ್ಟು ಅವ್ರು ಸಮ ಆ ಕೆಲಸ ಆದ ತಕ್ಷಣ ಅವ್ರು ಬಿಟ್ಬಿಡ್ತಾರೆ. ಆದರೆ ಅಂಬೇ ಜಿಗಣಿ ಶಂಕರ್ ಅವರವರು ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಯಾಕ ಅನೇಕ ಭಾಗಗಳಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗಳಿದೆ. ಆದ್ದರಿಂದ ನಾವು ವರ್ಷಕ್ಕೊಂದು ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಸತತ ಹದಿನೈದು ದಿವಸ ನವೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ನಾಲ್ಕನೇ ತನಕ ವಿಧಾನಸೌಧ ಹತ್ರ ಬಂದು ಇಲ್ಲೊಂದು ಪುಷ್ಪನಮನ ಸಲ್ಲಿಸಿ, ಆನಂತರ ಬಾಂಬೆಗೆ ಹೋಗಿ ಅಂಬೇಡ್ಕರ್ ಅವ್ರ ಪಾದದ ಹತ್ರ ಒಂದು ಪುಷ್ಪವನ್ನು ಇಟ್ಟು ಅವರ ಆಶೀರ್ವಾದ ತಗೊಂಡು ಬರೋಂಥ ಕೆಲಸಗಳು ಮಾಡ್ತಾಯಿದ್ರು.
ದಿವಂಗತ ಜಿಗಣಿ ಶಂಕರ್ ಸಾಹೇಬರ ನೇತೃತ್ವದಲ್ಲಿ ಈ ಯಾತ್ರೆಯನ್ನು ಪಾಲ್ಗೊಂಡಿದ್ದೇವೆ. ಆದರೆ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಒಂದೇ ದಿಟ್ಟ ಮನಸ್ಸಿನಲ್ಲಿ ಹೋರಾಟಗಳನ್ನು ಮಾಡಬೇಕು. ಹಾಗೂ ದೀನದಲಿತರಿಗೆ ಹಾಗೂ ವಿದ್ಯಾವಂತ ವಿದ್ಯಾರ್ಥಿಗಳಿಗೆ ಈಗ ತುಂಬ ಅನ್ಯಾಯ ಆಗ್ತಾಯಿದೆ. ಅದರ ಬಗ್ಗೆ ಕೂಡ ನಾವು ಹೋರಾಟ ಮಾಡಬೇಕಂದ್ರೆ ಮುಂದಿನ ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದೀರಿ. ಇದಕ್ಕೆ ಮುನ್ಸೂಚನೆಯಾಗಿ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ನಮಗೆ ಮಾರ್ಗದರ್ಶನ ತೋರಿಸ್ತಾ ಇದ್ದಾರೆ. ಅವರ ತಂದೆ.